ನಮಸ್ಕಾರ. ಭಾರತದ ಕ್ರಿಮಿನಲ್ ನ್ಯಾಯ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಬದಲಾವಣೆಯಾಗಿದೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಎರಡು ಸಾವಿರದ ಇಪ್ಪತ್ತ್ ಮೂರು ಅನ್ನೋ ಒಂದು ಹೊಚ್ಚ ಹೊಸ ಕಾನೂನು ಜಾರಿಗೆ ಬಂದಿದೆ. ಬನ್ನಿ, ಈ ಹೊಸ ರೂಲ್ ಬುಕ್ನಲ್ಲಿ ಒಂದು ಕ್ರಿಮಿನಲ್ ಕೇಸ್ ಯಾವ ರೀತಿ ಮುಂದೆ ಹೋಗುತ್ತೆ ಅಂತ ಈ ವಿಶ್ಲೇಷಣೆಯಲ್ಲಿ ನೋಡೋಣ. ಇದು ಕೇವಲ ಕಾನೂನಿನ ಬದಲಾವಣೆ ಅಷ್ಟೇ ಅಲ್ಲ, ಬದಲಿಗೆ ಇಡೀ ನ್ಯಾಯ ಪ್ರಕ್ರಿಯೆಯನ್ನೇ ಹೊಸದಾಗಿ ರೂಪಿಸುವ ಒಂದು ಪ್ರಯತ್ನ. ಹಾಗಾದ್ರೆ ಈ ಹೊಸ ಕ್ರಿಮಿನಲ್ ನ್ಯಾಯ ವ್ಯವಸ್ಥೆಯ ಪ್ಲೇಬುಕ್ನಲ್ಲಿ ಏನಿದೆ? ಒಂದು ಅಪರಾಧದ ಬಗ್ಗೆ ರಿಪೋರ್ಟ್ ಆದಾಗ ಪೊಲೀಸರಿಂದ ಶುರುವಾಗಿ ಕೋರ್ಟ್ ತನಕ ಒಂದು ಕೇಸ್ ಹೇಗೆ ಸಾಗತ್ತೆ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಏನು ಅಂತ ಈ ವಿಶ್ಲೇಷಣೆಯಲ್ಲಿ ನೋಡೋಣ. ಈ ಹೊಸ ಕಾನೂನಿಗೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಎರಡ್ ಸಾವಿರದ ಇಪ್ಪತ್ಮೂರು ಅಥವಾ ಚಿಕ್ಕದಾಗಿ ಹೇಳೋದಾದ್ರೆ ಬಿ ಎನ್ ಎಸ್ ಎಸ್ ಅಂತ ಕರೀತಾರೆ. ಇದು ಹಳೆಯ ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರ್ ಜಾಗಕ್ಕೆ ಬಂದಿದೆ. ಅಂದ್ರೆ ಒಂದು ಅಪರಾಧದ ಬಗ್ಗೆ ದೂರು ದಾಖಲಾದಾಗಿನಿಂದ ಕೊನೆಗೆ ತೀರ್ಪು ಬರೋವರೆಗೂ ನಡೆಯುವ ಪ್ರತಿಯೊಂದು ಹಂತವನ್ನು ಇದು ವಿವರಿಸುತ್ತೆ. ಇದನ್ನ ಇಡೀ ಸಿಸ್ಟಮ್ಗೆ ಒಂದು ರೋಡ್ ಮ್ಯಾಪ್ ಅಂತಾನೆ ಹೇಳ್ಬೋದು. ಸರಿ, ಒಂದು ಕೇಸ್ ಹೇಗೆ ಮುಂದೆ ಹೋಗುತ್ತೆ ಅಂತ ನೋಡೋಕೆ ಮುಂಚೆ ಈ ಹೊಸ ಕ್ರಿಮಿನಲ್ ನಿಯಮ ಪುಸ್ತಕದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಅಂದ್ರೆ ಒಂದು ಪ್ರಕರಣ ಯಾವೆಲ್ಲ ನ್ಯಾಯಾಲಯಗಳ ಮೂಲಕ ಹಾದು ಹೋಗತ್ತೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ನೋಡಿ, ಈ ಬಿ ಎನ್ ಎಸ್ ಎಸ್ ಇದೆಯಲ್ಲ, ಇದು ಪ್ರತಿ ರಾಜ್ಯದಲ್ಲೂ ಕ್ರಿಮಿನಲ್ ಕೋರ್ಟ್ಗಳ ಒಂದು ಸ್ಪಷ್ಟವಾದ ಶ್ರೇಣಿಯನ್ನ, ಅಂದ್ರೆ ಒಂದು ಹೈರಾರ್ಕಿಯನ್ನ ಸ್ಥಾಪಿಸುತ್ತೆ. ಇದರಲ್ಲಿ courts of session, judicial magistrates ಮತ್ತು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ಸ್ ಅಂತ ಬರುತ್ತೆ. ಈ ರಚನೆನೇ ನಮ್ಮ ನ್ಯಾಯ ವ್ಯವಸ್ಥೆಯ ಬೆನ್ನೆಲುಬು. ಓಕೆ, ಈಗ ಒಂದು ಪ್ರಕರಣದ ಪಯಣವನ್ನೇ ಶುರು ಮಾಡೋಣ. ಎಲ್ಲದಕ್ಕಿಂತ ಮೊದಲು ಒಂದು ಅಪರಾಧದ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಕ್ಕಾಗ ಏನಾಗುತ್ತೆ, ಅಲ್ಲಿಂದ ಶುರು ಮಾಡೋಣ. ಮೊದಲಿಗೆ ಅಪರಾಧಗಳಲ್ಲಿ ಮುಕ್ ಎರಡು ಮುಖ್ಯ ವಿಧಗಳಿವೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಮೊದಲನೇದು ಕಾಗ್ನಿಸಿಬಲ್ ಅಪರಾಧ, ಅಂದ್ರೆ ಇದು ತುಂಬಾ ಗಂಭೀರವಾದ ಅಪರಾಧ. ಇಂತಹ ಕೇಸ್ಗಳಲ್ಲಿ ಪೊಲೀಸರು ಯಾರ ಪರ್ಮಿಷನ್ ಕೂಡ ಇಲ್ಲದೆ, ಅಂದ್ರೆ ವಾರೆಂಟ್ ಇಲ್ಲದೆ ಅರೆಸ್ಟ್ ಮಾಡ್ಬೋದು. ಉದಾಹರಣೆಗೆ ಕೊಲೆ, ದರೋಡೆಯಂತಹ ಪ್ರಕರಣಗಳು. ಇನ್ನು ಎರಡನೇದು ನಾನ್ ಕಾಗ್ನಿಸಿಬಲ್ ಅಪರಾಧ. ಇದು ಅಷ್ಟು ಗಂಭೀರ ಅಲ್ಲ. ಇದರಲ್ಲಿ ಅರೆಸ್ಟ್ ಮಾಡಬೇಕಂದ್ರೆ ಪೊಲೀಸರಿಗೆ ಕೋರ್ಟ್ನಿಂದ ವಾರೆಂಟ್ ಬೇಕೇ ಬೇಕು. ಈ ವ್ಯತ್ಯಾಸ ಯಾಕೆ ಮುಖ್ಯ ಅಂದ್ರೆ ಇದು ಪೊಲೀಸರ ತಕ್ಷಣದ ಅಧಿಕಾರವನ್ನ ನಿರ್ಧರಿಸುತ್ತೆ. ಹೌದು, ಆ ಗಂಭೀರ ಸ್ವರೂಪದ ಅಂದ್ರೆ ಕಾಗ್ನಿಸಿಬಲ್ ಅಪರಾಧದ ತನಿಖೆ ಅಧಿಕೃತವಾಗಿ ಶುರುವಾಗುವುದೇ ಎಫ್ಐಆರ್ ದಾಖಲಾದಾಗ. ಎಫ್ಐಆರ್ ಅಂದ್ರೆ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್. ಈ ಹಂತದಲ್ಲಿ ಪೊಲೀಸರಿಗೆ ಅಪರಾಧದ ಬಗ್ಗೆ ಮಾಹಿತಿ ಸಿಗುತ್ತೆ ಮತ್ತು ಅಲ್ಲಿಂದ ತನಿಖೆ ಶುರುವಾಗುತ್ತೆ. ಸರಿ, ತನಿಖೆ ಶುರುವಾಯಿತು. ಈಗ ಮುಂದಿನ ನಿರ್ಣಾಯಕ ಹಂತ, ಪೊಲೀಸರು ಒಬ್ಬ ವ್ಯಕ್ತಿಯನ್ನ ಕಸ್ಟಡಿಗೆ ತಗೊಂಡಾಗ ಏನಾಗುತ್ತೆ ಮತ್ತು ಕಾನೂನು ಅವರಿಗೆ ಯಾವೆಲ್ಲ ಹಕ್ಕುಗಳನ್ನ, ಯಾವೆಲ್ಲ ರಕ್ಷಣೆಗಳನ್ನ ಕೊಡುತ್ತೆ, ಬನ್ನಿ ನೋಡೋಣ. ಹಾಗಾದ್ರೆ ಪೊಲೀಸರು ಯಾವಾಗ ವಾರೆಂಟ್ ಇಲ್ದೇ ಅರೆಸ್ಟ್ ಮಾಡ್ಬೋದು? ನೋಡಿ, ಒಬ್ಬ ವ್ಯಕ್ತಿ ಅವರ ಕಣ್ಣೆದುರೇ ಒಂದು ಗಂಭೀರ ಅಪರಾಧ ಮಾಡಿದಾಗ ಅಥವಾ ಯಾರಾದರೂ ಅಪರಾಧ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಬಲವಾದ ದೂರು ಅಥವಾ ನಂಬಲರ್ಹ ಮಾಹಿತಿ ಇದ್ದಾಗ ಪೊಲೀಸರು ಮ್ಯಾಜಿಸ್ಟ್ರೇಟ್ ಅನುಮತಿ ಇಲ್ದೇನೆ ನೇರವಾಗಿ ಅರೆಸ್ಟ್ ಮಾಡ್ಬೋದು. ಇದು ಕಾನೂನು ಸುವ್ಯವಸ್ಥೆ ಕಾಪಾಡಲು ಇರುವ ಒಂದು ಪ್ರಮುಖ ಅಧಿಕಾರ.
ಬಂಧನ ಮಾಡುವಾಗಲೂ ಕೆಲವು ನಿಯಮಗಳನ್ನ ಪಾಲಿಸಲೇಬೇಕು. ಪೊಲೀಸ್ ಅಧಿಕಾರಿ ತಮ್ಮ ಯೂನಿಫಾರ್ಮ್ ಮೇಲೆ ತಮ್ಮ ಹೆಸರು, ಹುದ್ದೆ ಎಲ್ಲ ಸ್ಪಷ್ಟವಾಗಿ ಕಾಣುವ ಹಾಗೆ ಹಾಕೊಂಡಿರ್ಬೇಕು. ಜೊತೆಗೆ ಮೆಮೊರಾಂಡಮ್ ಆಫ್ ಅರೆಸ್ಟ್ ಅಂತ ಒಂದನ್ನ ರೆಡಿ ಮಾಡಿ ಅದಕ್ಕೆ ಒಬ್ಬ ಸಾಕ್ಷಿ ಹತ್ರ ಸಹಿ ಹಾಕ್ಸ್ಬೇಕು. ಅಷ್ಟೇ ಅಲ್ಲ, ಬಂಧಿತ ವ್ಯಕ್ತಿಗೆ ನಿಮ್ಮ ಅರೆಸ್ಟ್ ಬಗ್ಗೆ ನಿಮ್ಮ ಸಂಬಂಧಿಕರಿಗೋ ಅಥವಾ ಸ್ನೇಹಿತರಿಗೋ ತಿಳಿಸ್ಬೋದು, ಅದು ನಿಮ್ಮ ಹಕ್ಕು ಅಂತ ಮಾಹಿತಿ ಕೊಡಲೇಬೇಕು. ಇದೆಲ್ಲ ಯಾಕೆ ಅಂದರೆ ಇಡೀ ಪ್ರಕ್ರಿಯೆ ಪಾರದರ್ಶಕವಾಗಿರಲಿ ಅಂತ. ಬಂಧನಕ್ಕೆ ಒಳಗಾದ ವ್ಯಕ್ತಿಗೆ ಕೆಲವು ಬಹಳ ಮುಖ್ಯವಾದ ಹಕ್ಕುಗಳಿವೆ. ಮೊದಲನೇದಾಗಿ, ತನ್ನನ್ನ ಯಾಕೆ ಅರೆಸ್ಟ್ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋ ಹಕ್ಕು. ಎರಡನೇದಾಗಿ, ಒಂದು ವೇಳೆ ಆ ಅಪರಾಧಕ್ಕೆ ಜಾಮೀನು ಸಿಗೋದಾದರೆ ಆ ಜಾಮೀನಿನ ಹಕ್ಕಿನ ಬಗ್ಗೆ ಮಾಹಿತಿ ಪಡೆಯುವ ಹಕ್ಕು. ಅಷ್ಟೇ ಅಲ್ಲ, ಯಾವುದೇ ಕಾರಣಕ್ಕೂ ಮ್ಯಾಜಿಸ್ಟ್ರೇಟ್ ಆದೇಶ ಇಲ್ಲದೆ ಇಪ್ಪತ್ನಾಲ್ಕು ಗಂಟೆಗಿಂತ ಹೆಚ್ಚು ಕಾಲ ಕಸ್ಟಡಿಲಿಟ್ಕೊಳ್ಳೋ ಹಾಗಿಲ್ಲ. ವಿಚಾರಣೆ ಸಮಯದಲ್ಲಿ ತಮಗೆ ಬೇಕಾದ ವಕೀಲರನ್ನು ಭೇಟಿ ಮಾಡುವ ಹಕ್ಕು ಕೂಡ ಇರುತ್ತೆ. ಇವೆಲ್ಲವೂ ನಾಗರಿಕರನ್ನು ರಕ್ಷಿಸುವ ಪ್ರಮುಖ ಕಾನೂನು ಕವಚಗಳು. ಹಾಗಾದ್ರೆ ಈ ಜಾಮೀನಂದ್ರೆ ಏನು? ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಆರೋಪದಲ್ಲಿರೋ ವ್ಯಕ್ತಿಯನ್ನ ಕೆಲವು ಕಂಡೀಷನ್ಸ್ ಮೇಲೆ ಕಾನೂನುಬದ್ಧ ಕಸ್ಟಡಿಯನ್ನ ಬಿಡುಗಡೆ ಮಾಡೋದು. ಅವರು ಕೋರ್ಟ್ಗೆ ಕರೆದಾಗ ಹಾಜರಾಗ್ತೀನಿ ಅಂತ ಒಂದು ಬಾಂಡ್ ಕೊಡಬೇಕಾಗುತ್ತೆ. ಇದು ಒಂದ್ ರೀತಿಯಲ್ಲಿ ಷರತ್ತುಬದ್ಧ ಸ್ವಾತಂತ್ರ್ಯ ಅಂತ ಹೇಳ್ಬೋದು. ಇಲ್ಲಿಯವರೆಗೆ ನಾವು ಪೊಲೀಸ್ ಪ್ರೊಸೀಜರ್ಸ್ ಬಗ್ಗೆ ನೋಡಿದ್ವಿ. ಈಗ ಕೇಸ್ ಕೋರ್ಟ್ ಮೆಟ್ಲೇರ್ದಾಗ ಏನಾಗುತ್ತೆ, ಅಲ್ಲಿನ ಪ್ರಕ್ರಿಯೆಗಳು ಹೇಗಿರುತ್ತೆ ಅಂತ ನೋಡೋಣ. ಸೆಷನ್ಸ್ ನ್ಯಾಯಾಲಯದಲ್ಲಿ ಒಂದು ಕೇಸ್ ವಿಚಾರಣೆಗೆ ಬಂದಾಗ ಸರ್ಕಾರದ ಪರವಾಗಿ, ಅಂದ್ರೆ ರಾಜ್ಯದ ಪರವಾಗಿ ವಾದ ಮಂಡಿಸುವವರೇ ಪಬ್ಲಿಕ್ ಪ್ರಾಸಿಕ್ಯೂಟರ್. ರಾಜ್ಯದ ಪರವಾಗಿ ನ್ಯಾಯಕ್ಕಾಗಿ ಹೋರಾಡುವುದು ಇವರ ಮುಖ್ಯ ಜವಾಬ್ದಾರಿ. ಒಂದು ವಿಚಾರಣೆ ಅನ್ನೋದು ಹಂತ ಹಂತವಾಗಿ ನಡೆಯುತ್ತೆ. ಮೊದಲು ಪ್ರಾಸಿಕ್ಯೂಟರ್ ತಮ್ಮ ಕೇಸೇನು, ತಮ್ಮ ಹತ್ರ ಯಾವೆಲ್ಲ ಸಾಕ್ಷ್ಯಗಳಿದೆ ಅಂತ ಕೋರ್ಟ್ಗೆ ವಿವರಿಸ್ತಾರೆ. ಅದಾದ್ಮೇಲೆ ನ್ಯಾಯಾಧೀಶರು ಆರೋಪಿ ವಿರುದ್ಧ ಇರೋ ಆರೋಪಗಳನ್ನ ಅಧಿಕೃತವಾಗಿ ಫ್ರೇಮ್ ಮಾಡ್ತಾರೆ. ನಂತರ ಪ್ರಾಸಿಕ್ಯೂಷನ್ ಕಡೆಯಿಂದ ಸಾಕ್ಷಿಗಳನ್ನ ಸಾಕ್ಷ್ಯಗಳನ್ನ ಹಾಜರುಪಡಿಸಲಾಗುತ್ತೆ. ಕೊನೆಗೆ ಎರಡೂ ಕಡೆಯ ವಕೀಲರು ತಮ್ಮ ತಮ್ಮ ಅಂತಿಮ ವಾದಗಳನ್ನ ಮಂಡಿಸ್ತಾರೆ. ಇದೆಲ್ಲ ಆದ್ಮೇಲೆ ನ್ಯಾಯಾಧೀಶರು ತಮ್ಮ ಅಂತಿಮ ತೀರ್ಪನ್ನ ನೀಡ್ತಾರೆ. ಸರಿ, ವಿಚಾರಣೆ ಮುಗೀತು, ತೀರ್ಪು ಕೂಡ ಬಂತು. ಆದ್ರೆ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ. ತೀರ್ಪಿನ ನಂತರದ ಪ್ರಕ್ರಿಯೆಗಳೇನು, ಈಗ ಅದನ್ನ ನೋಡೋಣ. ಎರಡೂ ಕಡೆ ವಾದ ವಿವಾದಗಳು ಮುಗಿದ ತಕ್ಷಣ ಆದಷ್ಟು ಬೇಗ ನ್ಯಾಯಾಲಯ ತನ್ನ ತೀರ್ಪನ್ನು ಕೊಡುತ್ತೆ. ಈ ತೀರ್ಪಿನಲ್ಲಿ ಆರೋಪಿ ನಿರಪರಾಧಿ ಅಂತ ಖುಲಾಸೆಗೊಳಿಸ್ಬೋದು ಅಥವಾ ಅಪರಾಧಿ ಅಂತ ತೀರ್ಪು ನೀಡಿ ಶಿಕ್ಷೆ ವಿಧಿಸ್ಬೋದು. ಆದ್ರೆ ಕೆಳ ನ್ಯಾಯಾಲಯದ ತೀರ್ಪೆ ಕೊನೆಯಲ್ಲ. ಒಂದು ವೇಳೆ ಆ ತೀರ್ಪಿನ ಬಗ್ಗೆ ಯಾರಿಗಾದ್ರೂ ಸಮಾಧಾನ ಇಲ್ಲದಿದ್ರೆ ಅವರು ಅದಕ್ಕಿಂತ ಹೈಯರ್ ಕೋರ್ಟ್ಗೆ, ಅಂದ್ರೆ ಉನ್ನತ ನ್ಯಾಯಾಲಯಕ್ಕೆ ಅಪೀಲ್ ಮಾಡ್ಬೋದು. ಉದಾಹರಣೆಗೆ ಸೆಷನ್ಸ್ ಕೋರ್ಟ್ ತೀರ್ಪಿನ ವಿರುದ್ಧ ಹೈಕೋರ್ಟ್ಗೆ ಹೋಗ್ಬೋದು. ಹೀಗೆ ಅಪೀಲ್ ಮಾಡಿದಾಗ ಮೇಲಿನ ಕೋರ್ಟ್ಗೆ ಹಿಂದಿನ ತೀರ್ಪನ್ನ ಬದಲಾಯಿಸುವ ಅಥವಾ ರದ್ದುಗೊಳಿಸುವ ಸಂಪೂರ್ಣ ಅಧಿಕಾರ ಇರುತ್ತೆ. ಈ ಹೊಸ ಕಾನೂನಿನಲ್ಲಿ ಒಂದು ಬಹಳನೇ ಮುಖ್ಯವಾದ ಮತ್ತು ಇವತ್ತಿನ ಕಾಲಕ್ಕೆ ಬೇಕಾದ ಬದಲಾವಣೆ ಇದೆ. ಅದೇನಪ್ಪಾ ಅಂದ್ರೆ ತಂತ್ರಜ್ಞಾನದ ಬಳಕೆ. ಬನ್ನಿ, ನಮ್ಮ ನ್ಯಾಯವ್ಯವಸ್ಥೆ ಹೇಗೆ ಡಿಜಿಟಲ್ ಆಗ್ತಿದೆ ಅಂತ ನೋಡೋಣ.
ಈ ಹೊಸ ಬಿಎನ್ಎಸ್ಎಸ್ ಡಿಜಿಟಲ್ ಸಾಧನಗಳನ್ನ ಹೇಗೆಲ್ಲ ಬಳಸ್ಕೊಳ್ಳುತ್ತೆ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಕೆಲವು ಉದಾಹರಣೆಗಳು. ಈಗ ಕೋರ್ಟ್ ಸಮನ್ಸ್ಗಳನ್ನ ಇಮೇಲ್ ಅಥವಾ ವಾಟ್ಸ್ಆ್ಯಪ್ ಮೂಲಕನೂ ಕಳಿಸಬಹುದು. ತಪ್ಪೊಪ್ಪಿಗೆಗಳು ಮತ್ತು ಹೇಳಿಕೆಗಳನ್ನ ಆಡಿಯೋ ವಿಡಿಯೋ ಮೂಲಕ ರೆಕಾರ್ಡ್ ಮಾಡಬಹುದು. ಅಷ್ಟೇ ಯಾಕೆ, ಪೊಲೀಸರು ಯಾವುದಾದರೂ ಜಾಗದಲ್ಲಿ ಶೋಧ ನಡೆಸುವಾಗ ಅದನ್ನ ಕೂಡ ವಿಡಿಯೋ ರೆಕಾರ್ಡ್ ಮಾಡಬಹುದು. ಇದೆಲ್ಲವೂ ನ್ಯಾಯ ಪ್ರಕ್ರಿಯೆಯನ್ನ ಹೆಚ್ಚು ಪಾರದರ್ಶಕ ಮತ್ತು ವೇಗವಾಗಿಸಲು ಸಹಾಯ ಮಾಡುತ್ತೆ. ಈ ಬದಲಾವಣೆ ಎಷ್ಟು ಮುಖ್ಯ ಅನ್ನೋದಕ್ಕೆ ಕಾನೂನಿನಲ್ಲೇ ಒಂದು ಬಲವಾದ ಸಾಕ್ಷಿ ಇದೆ. ಸೆಕ್ಷನ್ ಫೈವ್ ಥರ್ಟಿ ಸ್ಪಷ್ಟವಾಗಿ ಹೇಳುತ್ತೆ, ವಿಚಾರಣೆ ಮತ್ತು ನಡಾವಳಿಗಳನ್ನು ಎಲೆಕ್ಟ್ರಾನಿಕ್ ರೂಪದಲ್ಲಿ ನಡೆಸಬೇಕು ಅಂತ. ಇದು ನಮ್ಮ ನ್ಯಾಯ ವ್ಯವಸ್ಥೆಯನ್ನ ಡಿಜಿಟಲ್ ಯುಗಕ್ಕೆ ಅಧಿಕೃತವಾಗಿ ಸ್ವಾಗತಿಸಿದ ಹಾಗೆ. ಹಾಗಾದ್ರೆ ನಮ್ಮ ನ್ಯಾಯ ವ್ಯವಸ್ಥೆ ಹೀಗೆ ಡಿಜಿಟಲ್ ಆಗ್ತಿರುವಾಗ ಈ ಹೊಸ ನಿಯಮ ಪುಸ್ತಕ ದಕ್ಷತೆ ಮತ್ತು ವೇಗವನ್ನ ಹೆಚ್ಚಿಸುತ್ತಾ ಅದೇ ಸಮಯದಲ್ಲಿ ಒಬ್ಬ ವ್ಯಕ್ತಿಯ ಹಕ್ಕುಗಳನ್ನ ಹೇಗೆ ಕಾಪಾಡುತ್ತೆ, ಈ ಎರಡರ ನಡುವೆ ಹೇಗೆ ಒಂದು ಸಮತೋಲನವನ್ನ ಸಾಧಿಸುತ್ತೆ, ಇದು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಗಮನಿಸಬೇಕಾದ ಒಂದು ದೊಡ್ಡ ಪ್ರಶ್ನೆ.